ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ 9008111181.
ಓಂ ಶ್ರೀ ಗುರು ರಾಘವೇಂದ್ರ ನಮಃ. ಎಲ್ರಿಗೂ ನಮಸ್ಕಾರ. ಶ್ರೀ ರಾಘವೇಂದ್ರ ಕಾರುಣ್ಯ ಚಾನಲ್ಗೆ ಸ್ವಾಗತ. ರಾಯರ ವರ್ಧಂತಿಗೆ ನಾವು ಮಠಗಳಲ್ಲೇ ಆಗಲಿ, ಅವತ್ತಿನ ದಿವಸ ಮನೆಯಲ್ಲೇ ಆಗಲಿ ವಿಶೇಷವಾದಂತಹ 10 ಹಲವು ಸೇವೆಗಳನ್ನು ಮಾಡಬಹುದು. ಹಣ ಇರುವಂತಹವರು ಅದನ್ನು ಖರ್ಚು ಮಾಡಿ ರಾಯರಿಗೆ ಹಲವಾರು ಸೇವೆಗಳನ್ನು ಮಾಡ್ತಾರೆ. ಆದರೆ ದುಡ್ಡಿಲ್ದವರು ಸಾಲ ಸೋಲ ಮಾಡಿಕೊಂಡು ನೀನು ಖರ್ಚು ಮಾಡಿನೇ ಇಂತಹದ್ದೇ ಸೇವೆ ಮಾಡಬೇಕು ಅಂತ ಹೇಳಿ ರಾಯರು ಎಲ್ಲೂ ಕೂಡ ಹೇಳಿಲ್ಲ. ಇತ್ತೀಚಿನ ದಿವಸಗಳಲ್ಲಿ ರಾಯರನ್ನು ಮುಂದಿಟ್ಕೊಂಡು ನಾನಾ ತರಹದ ಬಿಸ್ನೆಸ್ಗಳು ನಡೀತಾ ಇದೆ. ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೋಬೇಡಿ. ನೀವು ನಿಮ್ಮ ಕೈಗೆಟುಕುವಂತಹ ದರದಲ್ಲಿ ಬಹಳ ಸರಳವಾಗಿ ಮಠಗಳಲ್ಲಿ ಮಾಡುವಂತಹ ಏನೇನೆಲ್ಲ ಸೇವೆಗಳನ್ನು ಮಾಡಬಹುದು ಅಂತ ಹೇಳಿ ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ ನೋಡಿ. ರಾಯರು ನೋಡಿ ಯಾವತ್ತೂ ಕೂಡ ನಿಮ್ಮ ಕೈಯಲ್ಲಿ, ಅದು ಪ್ರತಿ ಗುರುವಾರನೇ ಆಗಿರಬಹುದು, ವಿಶೇಷ ಸಂದರ್ಭಗಳಲ್ಲಿನೇ ಆಗಿರಬಹುದು, ಇಲ್ಲದೇ ಇರುವಂತಹ ಕಷ್ಟದಲ್ಲಿ ನೀನು ಹಣ ಖರ್ಚು ಮಾಡಿಕೊಂಡು ದುಡ್ಡು ಖರ್ಚಾಗುವಂತಹ ದುಬಾರಿ ಸೇವೆಗಳನ್ನೇ ಮಾಡಬೇಕು ಅಂತ ಹೇಳಿ ಯಾವತ್ತೂ ಕೂಡ ಬಯಸುವಂತಹದ್ದಲ್ಲ ಅವರು. ಅವರು ಬಯಸುವಂತಹದ್ದು ನಿಮ್ಮ ನಿಷ್ಕಲ್ಮಶವಾದಂತಹ ಭಕ್ತಿಯನ್ನು. ಯಾಕೆ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ರಾಯರ ವರ್ಧಂತಿಯನ್ನು ಈಗ ಆಲ್ರೆಡಿ ಮುಂದಿಟ್ಕೊಂಡು ನಿಮ್ಮ ಹೆಸರಿನಲ್ಲಿ ಆ ಸೇವೆ ಮಾಡಿಸ್ತೀವಿ, ಈ ಸೇವೆ ಮಾಡಿಸ್ತೀವಿ ಅಂತ ಹೇಳಿ ಬಹಳಷ್ಟು ಜನರಿಂದ ದುಡ್ಡು ಕೇಳುವಂತಹದ್ದನ್ನು ಮಾಡ್ತಾ ಇದ್ದಾರೆ. ಪಾಪ ಬದುಕಿನಲ್ಲಿ ತುಂಬ ನೊಂದಿರುವಂತಹ ಜನಗಳು ಏನು ನಮಗೂ ಕೂಡ ಈ ಸೇವೆ ಮಾಡೋದ್ರಿಂದ ಒಳಿತಾಗುತ್ತೇನೋ ಅನ್ನೋಂತಹದ್ರಿಂದ ಇಲ್ಲದೇ ಇರುವಂತಹ ಕಷ್ಟದಲ್ಲಿ ಹಣವನ್ನು ಹೊಂದಿಸಿ ಮಠಗಳಲ್ಲಿ ಸೇವೆ ಮಾಡಿಸೋದಕ್ಕೆ ಮುಂದಾಗ್ತಾ ಇದ್ದೀರಾ. ಖಂಡಿತ ಅವಶ್ಯಕತೆ ಇಲ್ಲ. ರಾಯರ ವರ್ಧಂತಿಗೆ 10 ಹಲವಾರು ಸೇವೆಗಳನ್ನು ನೀವು ಮಾಡಬಹುದು. ಹಣ ಖರ್ಚು ಮಾಡಿದ್ರೇ ರಾಯರು ಒಲಿತಾರೆ, ನಿಮ್ಮ ಕಷ್ಟ ಕಳೀತಾರೆ ಅನ್ನುವಂತಹ ಭಾವನೆಯಿಂದ ಹೊರಗಡೆ ಬನ್ನಿ. ಏಕೆಂದರೆ ನಿಮ್ಮ ಸ್ಥಿತಿಗತಿ, ನೀವು ಯಾವ ಪರಿಸ್ಥಿತಿಲಿದ್ದೀರಾ, ನೀವು ಹೇಳಿ ಹೇಳ್ಕೊಳ್ಳದೇ ಇರಿ, ರಾಯರಿಗೆ ಪ್ರತಿಯೊಂದು ಕೂಡ ಗೊತ್ತಿರುತ್ತೆ. ಅಂತಹದ್ರಲ್ಲಿ ನಿಮ್ಮನ್ನು ಇನ್ನೂ ಕೂಡ ಕಷ್ಟಕ್ಕೆ ದೂಡಿ ನಿಮ್ಮನ್ನು ಅದೇ ಸೇವೆ ಮಾಡಲಿ ಅಂತ ಹೇಳಿ ರಾಯರು ಯಾವತ್ತೂ ಕೂಡ ಬಯಸೋದಿಲ್ಲ. ನೀವೇನೇನೆಲ್ಲ ಸರಳವಾಗಿ ಸೇವೆಗಳನ್ನ ಮಾಡಬಹುದು ಅಂತ ಹೇಳಿ ಹೇಳ್ತೀನಿ ನೋಡಿ. ಮೊದಲನೇದಾಗಿ ರಾಯರಿಗೆ ತುಂಬ ಒಳ್ಳೆಯದಾಗುತ್ತೆ ವರ್ಧಂತಿಯ ದಿವಸ ಅಭಿಷೇಕಕ್ಕೆ ಕೊಡಿ. ಅಭಿಷೇಕಕ್ಕೆ ದುಡ್ಡು ಖರ್ಚಾಗೋದಿಲ್ವಾ ಮೇಡಮ್ ಅಂತ ಹೇಳಿ ನೀವು ಕೇಳುವಂತಹದ್ದಾದರೆ ಖಂಡಿತ ಇಲ್ಲ. ಯಾವ ಮಠಗಳಲ್ಲೂ ನೀವು ಇಷ್ಟೇ ಕೊಡಿ ಅಂತ ಹೇಳಿ ಫಿಕ್ಸ್ ಮಾಡಿರೋದಿಲ್ಲ. ರಾಯರ ಮಠಗಳಲ್ಲಿ ಮ್ಯಾಕ್ಸಿಮಮ್ ಅಂದರೆ ಒಂದು 501 ರೂಪಾಯಿ ಕೇಳ್ತಾರೆ ಅಭಿಷೇಕಕ್ಕೆ. ಇಲ್ಲ ಮೇಡಮ್, ನಮ್ಗೆ ಅಷ್ಟೂ ಕೂಡ ನಮಗೆ ಶಕ್ತಿ ಇಲ್ಲ ಅಲ್ಲಿ ಕೇಳಿದಷ್ಟು ಕೊಡೋದಕ್ಕೆ ಅನ್ನುವಂತಹದ್ದಾದರೆ ನೀವು ವರ್ಧಂತಿಯ ದಿವಸ ಬೆಳಗ್ಗೆನೇ ಬೇಗ ಕೊಟ್ಬಿಡಬೇಕು. ಅಂದರೆ ಒಂದು 5 ಗಂಟೆ ಬೆಳಗ್ಗಿನ ಜಾವಕ್ಕೆ ತೊಗೊಂಡು ಹೋಗಿ ನೀವು ಅಭಿಷೇಕದ ಸಾಮಾನನ್ನು ಮಠಕ್ಕೆ ಕೊಡಬಹುದು. ಏನು ಅಭಿಷೇಕದ ಸಾಮಾನು ಅಂತಂದರೆ ಒಂದು 2 ಲೀಟರ್ ಹಾಲು ಕೊಡಿ, ಕಡಿಮೆ ಕೊಡಲಿಕ್ಕೆ ಹೋಗಬೇಡಿ. ಒಂದು 2 ಲೀಟರ್ ಹಾಲು, 1 ಲೀಟರಷ್ಟು ಮೊಸರು, ಒಂದು 1/4 ಕೆ ಜಿಯಷ್ಟು ತುಪ್ಪ, ಒಂದು ಬಾಟಲ್ ಜೇನುತುಪ್ಪ, ಒಂದೆರಡು ಎಳನೀರಿರುತ್ತಲ್ವ, ಎಳನೀರು ಕುಡಿತೀವಲ್ವ, ಆ ಥರದ ಎಳನೀರನ್ನು ತಗೊಂಡೋಗಿ ಕೊಡಿ. ಇಲ್ಲ ನಾವು ದುಡ್ಡು ಕೊಟ್ಬಿಡ್ತೀವಿ ಅನ್ನುವಂಥದ್ದಾದರೆ ಹಿಂದಿನ ದಿವಸ ನೀವು ಮಠಕ್ಕೆ ಹೋಗಬೇಕು. ಮಠಕ್ಕೆ ಹೋಗಿ ಹೀಗೆ ನಮ್ಮ ಕುಟುಂಬದ ಹೆಸರಿನಲ್ಲಿ ಅಭಿಷೇಕ ಮಾಡಿ ಅಂತ ಹೇಳಿ ಹೇಳಿಬಿಟ್ಟು ಹಣವನ್ನು ಅವ್ರ ಕಡೆ ಕೊಟ್ಟು ಬಂದರೆ ಅವರು ಸಂಕಲ್ಪ ಮಾಡ್ಕೊಳ್ಳುವಾಗ ನಿಮ್ಮೆಲ್ಲರ ಹೆಸರನ್ನು ಹೇಳಿ ಸಂಕಲ್ಪ ಮಾಡ್ಕೋತಾರೆ. ರಾಯರಿಗೆ ಈ ರೀತಿ ವಿಶೇಷವಾದಂತಹ ಸಂದರ್ಭದಲ್ಲಿ ಅಭಿಷೇಕಕ್ಕೆ ಕೊಡುವಂತಹದ್ರಿಂದ ನಿಮ್ಮ ಮನೆಯ ಎಷ್ಟೋ ಕಷ್ಟಗಳು ಕಡಿಮೆ ಆಗೋಗುತ್ತೆ. ಒಂದು 500 ರೂಪಾಯಿ ಒಳಗಡೆ ಈ ಸೇವೆಯನ್ನು ನೀವು ಮಾಡಬಹುದು. ಇನ್ನು ಎರಡನೇದು, ಮಠದಲ್ಲಿ 9 ಮಣ್ಣಿನ ದೀಪಗಳನ್ನು ಹಚ್ಚುವಂತಹ ಸೇವೆ. ಆದಷ್ಟು ಇದನ್ನು ಬೆಳಗ್ಗೆನೇ ಮಾಡಬೇಕು. ನಿಮ್ಗೆ ಇದಕ್ಕಿನ್ನೆಷ್ಟು ತಗಲುತ್ತೆ, ಒಂದು 9 ದೀಪ, ಒಂದು ಯೂಸ್ ಆ್ಯಂಡ್ ಥ್ರೋ ಪ್ಲೇಟ್ ಬೇಕಾಗುತ್ತೆ, ಸ್ವಲ್ಪ ತುಪ್ಪ ಬೇಕಾಗುತ್ತೆ. ರಾಯರಿಗೆ ತುಪ್ಪದ ದೀಪದ ಹಚ್ಚೋದಕ್ಕೆ ತುಪ್ಪದ ದೀಪವನ್ನು ಹಿಂದೆ ಮುಂದೆ ನೋಡಬೇಡಿ, ತುಪ್ಪ ಖರ್ಚಾಗುತ್ತೆ ಅಂತೇಳಿ ಯಾವತ್ತೂ ಭಾವಿಸ್ಬೇಡಿ. ನಿಮಗೆ ಒಂದು 1/4 ಕೆ ಜಿ ತುಪ್ಪ ಒಂದು 200 ರೂಪಾಯಿ ಅಂತಂದ್ರೂ ಸಾವಿರಾರು ರೂಪಾಯಿ ಎಲ್ಲೋ ಏನಾದ್ರು ತೊಂದರೆಗಳಾಗಿ ಹಾಸ್ಪಿಟಲ್ಗೆ ಇಡುವಂತಹದ್ದನ್ನು ಒಂದು 200 ರೂಪಾಯಲ್ಲೇ ಕಳ್ಕೊಂಬಿಟ್ಟಿರ್ತೀರ. ರಾಯರ ಮುಂದೆ ತುಪ್ಪದ ದೀಪ ಹಚ್ಚುವಂತಹದ್ರಿಂದ ಎಷ್ಟೋ ಕಷ್ಟಗಳು ಹೆಗಲ ಮೇಲೆ ಬರುವಂತಹದ್ದನ್ನು ಹಾಗಾಗೆ ಕಳೆದಿರ್ತಾರೆ, ನಮಗೆ ಗೊತ್ತಾಗೋದಿಲ್ಲ. ಹೀಗಾಗಿ ಸ್ವಲ್ಪ ತುಪ್ಪ ಬೇಕಾಗುತ್ತೆ ಈ ಸೇವೆಗೋಸ್ಕರ. ಸಾಯಂಕಾಲ ಮಾಡಬಹುದು, ಆದಷ್ಟು ಬೆಳಗ್ಗೆ 8 ಗಂಟೆ ಒಳಗಡೆ ಹಚ್ಚುವಂತಹದ್ದು ಬಹಳ ಶುಭ. ಒಂದು ಯೂಸ್ ಆ್ಯಂಡ್ ಥ್ರೋ ಪ್ಲೇಟನ್ನು ತಗೊಂಡು ಹೋಗಿ 9 ಮಣ್ಣಿನ ಹೊಸ ದೀಪಗಳನ್ನೇ ತಗೊಂಡು ಹೋಗಿ, ಹಳೇದನ್ನು ಬಳಸಲಿಕ್ಕೆ ಹೋಗಬೇಡಿ. 2 ತುಪ್ಪದ ಬತ್ತಿ ಒಂದೊಂದು ದೀಪಗಳಿಗೆ ಹಾಕಬೇಕು.
ಮೊದಲು ಹೋದಾಗ ರಾಯರ ಬೃಂದಾವನದ ಸುತ್ತ 3 ಪ್ರದಕ್ಷಿಣೆ ಹಾಕಿ ಮೊದಲು ರಾಯರ ಎದುರುಗಡೆ ಕುಳಿತುಕೊಳ್ಳಿ. ಕುಳಿತುಕೊಂಡು ಏನೇನೆಲ್ಲ ನಿಮಗೆ ಕಷ್ಟ ಇದೆ ಅಂತ ಹೇಳಿ ರಾಯರಲ್ಲಿ ಕೇಳಿಕೊಂಡು ಮೊದಲು ಏನು ಮಾಡಬೇಕು, ಎಲ್ಲ ದೀಪಗಳಿಗೂ ಅರಿಶಿಣ ಕುಂಕುಮವನ್ನು ಹಚ್ಚಿ ಸ್ವಲ್ಪ ಹಳದಿ ಅಕ್ಷತೆಯನ್ನು ಆ ಪ್ಲೇಟ್ ಮೇಲೆ ಹಾಕಿ, ಪ್ಲೇಟ್ಗೂ ಕೂಡ ಅರಿಶಿಣ ಕುಂಕುಮ ಹಚ್ಚಿ ಒಂದೊಂದು ಹೂವನ್ನು ಇಡಿ ಆ ದೀಪಗಳ ಸುತ್ತ. ಹೂವು ಎಲ್ಲ ಸುಡಬಾರ್ದು ಬೆಂಕಿ ಕಾವಿಗೆ, ಆ ರೀತಿ ಒಂದೋ ಎರಡೋ ದೂರ ದೂರ ಇಟ್ಕೊಳ್ಳಿ. ಒಂದೊಂದು ದೀಪಕ್ಕೆ ಒಂದು ಸ್ಪೂನಷ್ಟು, ಒಂದು ಚಿಕ್ಕ ಸ್ಪೂನಷ್ಟು ತುಪ್ಪ. ಆ ತುಪ್ಪದ ಬತ್ತಿ ಅಂತಂದರೆ ಈ ಹೂ ಬತ್ತಿ ಇರುತ್ತಲ್ಲ, ಅದನ್ನು ಮೊದಲೇ ಮನೆಯಲ್ಲೇ ತುಪ್ಪದಲ್ಲಿ ನೆನೆಸ್ಕೊಳ್ಳಿ. ಆವಾಗ ಚೆನ್ನಾಗಿ ನೆನೆಯುತ್ತೆ. ಅಂದರೆ ಮನೆಯಲ್ಲಿ ತುಪ್ಪದ ಬತ್ತಿ ಮಾಡ್ಕೊಂಡ್ಬಿಟ್ಟು ಮಠದಲ್ಲಿ ಹೋಗಿ ಆ ಬತ್ತಿ ಹಾಕಿ ದೀಪಕ್ಕೆ ಅದಕ್ಕೆ ಒಂದೊಂದು ಸ್ಪೂನ್ ತುಪ್ಪವನ್ನು ಹಾಕ್ಕೊಂಡು ಹಚ್ಚಬಹುದು. ಬೆಂಕಿಗಡ್ಡಿಯಿಂದ ಹಚ್ಚಬೇಡಿ, ಯಾವುದಾದ್ರೂ ಒಂದೆರಡು ಎಣ್ಣೆ ಬತ್ತಿ ತೊಗೊಂಡೋಗಿರಿ, ಇಲ್ಲ ಎರಡು ತುಪ್ಪದ ಬತ್ತಿನ ಮೊದಲು ಹಚ್ಕೊಂಡು ಆ ಬತ್ತಿಲಿ ಹಚ್ಚಿ, ಇಲ್ಲ ಊದ್ಬತ್ತಿಯಲ್ಲಿ ಹಚ್ಚಬಹುದು. ಹಚ್ಚುವಾಗ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತೇಳಿ ರಾಯರ ಸ್ಮರಣೆಯನ್ನು ಮಾಡಿಕೊಂಡು ಹಚ್ಚಿ. ಇದೂ ಕೂಡ ಬಹಳ ವಿಶೇಷವಾದಂತಹ ಸೇವೆ. ಇದಕ್ಕೆ ಯಾವ ಖರ್ಚು ಕೂಡ ನಿಮಗೆ ಅತಿರೇಕವಾಗಿ ತಗಲೋದಿಲ್ಲ ಅಂತ ಹೇಳಿ ನನ್ನ ಭಾವನೆ. ನೋಡಿ, ಯಾವುದೇ ಕಾರಣಕ್ಕೂ ವರ್ಧಂತಿಯ ದಿವಸ ರಾಯರಿಗೆ ಬೆಲ್ಲದ ದೀಪವನ್ನು ಹಚ್ಚಬೇಡಿ. ಯಾಕೆ ಹಚ್ಚಬಾರ್ದು? ಯತಿಗಳಿಗೆ ಬೆಲ್ಲದ ದೀಪ ಹಚ್ಚುವಂತಹದ್ದು ನಿಷೇಧ. ಈಗ ಆಲ್ರೆಡಿ ಅಲ್ಲಿ ಇಲ್ಲಿ ನೋಡಿ ಮಠಗಳಲ್ಲಿ ರಾಯರ ಮುಂದೆ ಬೆಲ್ಲದ ದೀಪವನ್ನು ಹಚ್ಚಿರುವಂತಹವರು ಏನು ಕಷ್ಟ ಇದೆ ಆ ಕಷ್ಟ ಕಳೆದು ನಮಗೆ ಒಳ್ಳೆಯದಾಯಿತು ಅನ್ನೋದಕ್ಕಿಂತ ಇನ್ನೂ ಇಲ್ಲದೇ ಇರುವಂತಹ ಕಷ್ಟಗಳು ಅವರಿಗೆ ಹೆಗಲೇರಿರುವಂತಹದ್ದು. ರಾಯರಿಗೆ ಯಾವುದೇ ಕಾರಣಕ್ಕೂ ಬೆಲ್ಲದ ದೀಪವನ್ನು ಹಚ್ಚಬಾರ್ದು, ದೋಷ ಬರುತ್ತೆ. ನೀವು ಆ ತಪ್ಪನ್ನು ಮಾಡಲಿಕ್ಕೆ ಹೋಗಬೇಡಿ ಮಠದಲ್ಲಿ ಅವತ್ತು. ಇನ್ನು ಮೂರನೇದು, ಕೆಂಪು ಕಲ್ ಸಕ್ಕರೆಯನ್ನು ಅವತ್ತಿನ ದಿವಸ ಮಠದಲ್ಲಿ ಹಂಚುವಂತಹದ್ದು. ಕೆಂಪು ಕಲ್ ಸಕ್ಕರೆ ನೀವು ಒಂದು 140, 150 ರೂಪಾಯಿ ಅಷ್ಟಕ್ಕೇ 1 kg ಕಲ್ ಸಕ್ಕರೆ ನಿಮಗೆ ಸಿಕ್ಬಿಡುತ್ತೆ ಹೋಲ್ಸೇಲ್ ರೇಟಲ್ಲಾದರೆ. 1 kgನಾದರೂ ತಗೊಳ್ಳಿ, ಇಲ್ಲ ನಿಮ್ಮ ಶಕ್ತಿ. ಅವತ್ತಿನ ದಿವಸ ಎಷ್ಟು ಜನಕ್ಕೆ ನಿಮ್ಮ ಕೈಲಾಗತ್ತೆ ಅಷ್ಟೂ ಜನಕ್ಕೆ ಕೆಂಪು ಕಲ್ ಸಕ್ಕರೆಯನ್ನು ಮಠದಲ್ಲಿ ಹಂಚಿ. ನಿಮ್ಮ ಮನೆಯಲ್ಲಿ ಓದೋ ಮಕ್ಕಳಿದ್ರೆ ಆ ಮಕ್ಕಳ ಕೈಲೂ ಕೂಡ ಕಲ್ ಸಕ್ಕರೆಯನ್ನು ಅಲ್ಲಿ ಬರುವಂತಹ ಜನಗಳಿಗೆ ಕೊಡಿಸಿ. ಇದು ಕೂಡ ನಿಮ್ಮ ಕಷ್ಟಗಳನ್ನು ಕಳೆಯೋದಕ್ಕೆ ಬಹಳ ಒಂದು ಪರಿಣಾಮಕಾರಿಯಾದಂತಹ ಸೇವೆ. ಕಾರಣ ಏನು, ಕೆಂಪು ಕಲ್ ಸಕ್ಕರೆ ಅಂತಂದರೆ ರಾಯರಿಗೆ ಬಹಳ ಪ್ರೀತಿ. ನೀವು ಯಾವಾಗ ಅದನ್ನು ಮಠದಲ್ಲಿ ಹಂಚ್ತೀರಾ ರಾಯರ ಅನುಗ್ರಹವಾಗುತ್ತೆ ನಿಮ್ಮ ಮೇಲೆ. ಇನ್ನು ನಾಲ್ಕನೇದು, ಅವತ್ತಿನ ದಿವಸ ಒಂದು ಮಾರಿನಷ್ಟು ತುಳಸಿಯನ್ನು ತಗೊಂಡು ಹೋಗಿ ರಾಯರ ಮಠಕ್ಕೆ ಅರ್ಪಣೆ ಮಾಡಿ. ಇದು ಕೂಡ ಬಹಳ ಶ್ರೇಷ್ಠ. ರಾಯರಿಗೆ ಯಾವುದೇ ಸೇವೆ, ಅದು ಚಿಕ್ಕದೇ ಇರಲಿ ದೊಡ್ಡದೇ ಇರಲಿ, ಮನಸ್ಫೂರ್ತಿಯಾಗಿ ಮಾಡಿ. ರಾಯರಿಗೆ ನಿಮ್ಮ ಪರಿಸ್ಥಿತಿ ತಿಳಿದಿಲ್ದಿದ್ದೇನಲ್ಲ, ಅವ್ರಿಗೆಲ್ಲವೂ ಕೂಡ ತಿಳಿದಿರುತ್ತೆ. ಇದೆಲ್ಲವೂ ಕೂಡ ಸ್ವಲ್ಪ ಕಡಿಮೆ ಹಣಕಾಸಿನಲ್ಲಿ ನಡೆಯುವಂತಹ ಸೇವೆಗಳು. ಇನ್ನೂ ಬಹಳಷ್ಟು ರಾಯರ ಸೇವೆ ವರ್ಧಂತಿಯ ಸಮಯದಲ್ಲಿ ಮಾಡುವಂತಹದ್ದಿದೆ. ಸುಮಾರಷ್ಟು ಜನ ನನಗೆ ಕಮೆಂಟಲ್ಲಿ ಕೇಳ್ತಾ ಇರುವಂತಹದ್ದು, 9 ದಿವಸದ ವ್ರತ ಮಾಡುವಾಗ ಪ್ರತಿನಿತ್ಯ ಫೋಟೋ ಎತ್ತಿ ರಂಗೋಲಿಯನ್ನು ಪ್ರತಿನಿತ್ಯ ಬಿಡಬೇಕಾ ಅಂತ ಹೇಳಿ. ಇಲ್ಲ, ಮೊದಲನೇ ದಿವಸ ಬಿಟ್ಕೊಂಡ್ರೆ ಸಾಕಾಗತ್ತೆ, ಪ್ರತಿನಿತ್ಯ ಬಿಡುವಂತಹದ್ದೇನಿಲ್ಲ. ತಲೆ ಸ್ನಾನ 2ರಿಂದ 3 ದಿನಕ್ಕೆ ಒಂದು ಸಾರ್ತಿ, ಪ್ರತಿ ದಿವಸ ಬೇಕಾಗಿಲ್ಲ ತಲೆಗೆ ಸ್ನಾನ ಮಾಡುವಂತಹದ್ದು. 9 ದಿವಸದ ವ್ರತ ಮಾಡ್ತಿರುವಂತಹವರು ಸಪ್ತಾಹ ಸೇವೆ ಮಾಡಬಹುದಾ ಅಂತ ಹೇಳಿ ಖಂಡಿತವಾಗಿಯೂ ಮಾಡಬಹುದು. 9 ದಿವಸದ ವ್ರತದಲ್ಲೇ ಆ 7 ದಿವಸದ ಸೇವೆಯೂ ಕೂಡ ಬರೋದ್ರಿಂದ ನೀವು ಅಲ್ಲಿ ಸಪ್ತಾಹ ಸೇವೆ ಕೂಡ ಮಾಡಬಹುದು. ಎಲ್ಲವನ್ನ ಮುಂದಿನ ವಿಡಿಯೋಸಲ್ಲಿ ತಿಳಿಸ್ಕೊಡ್ತೀನಿ. ಒಬ್ಬೊಬ್ಬರು ಕಮೆಂಟ್ಗಳಿಗೇನೆ ಉತ್ತರ ಕೊಡುವಂತಹದ್ದು ಕಷ್ಟವಾಗುತ್ತೆ, ಅದಕ್ಕೆ ಇಲ್ಲೇ ಹೇಳಿದ್ದೀನಿ. ಇನ್ನು ಮಧ್ಯ ಪೀರಿಯಡ್ಸ್ ಬರುತ್ತೆ ಅನ್ನುವಂತಹವರು ಕಳ್ಕೊಂಡು 3 ದಿವಸ ಮಾಡಿದ್ರೂ ಪರವಾಗಿಲ್ಲ. ಈಗ ಒಂದು ದಿವಸ ಅಂದರೆ ಶನಿವಾರ ಹಿಡಿಯುವಂತಹದ್ದು, ಅಲ್ಲಿ ಮತ್ತೆ ಪೀರಿಯಡ್ಸ್ ಸ್ಟಾರ್ಟ್ ಆಗುವಂತಹದ್ದು ಗ್ಯಾಪ್ ಮಾಡ್ಕೋಬೇಡಿ, ಮುಗಿಸ್ಕೊಂಡು ಒಂದೇ ಸಾರ್ತಿ ಸಪ್ತಾಹ ಸೇವೆ ಹಿಡೀರಿ. ಈಗ ಶನಿವಾರ ನಾಳೆಯಿಂದ 9 ದಿವಸ ಪ್ರಾರಂಭ ಮಾಡ್ತಿರಲ್ವ, ಅಂಥವರು ಪೀರಿಯಡ್ಸ್ ಪ್ರಾಬ್ಲಮ್ ಬರುತ್ತೆ ಅನ್ನಂಗಿದ್ರೆ ನಾಳೆ ಮಾಡ್ಲಿಕ್ಕೆ ಹೋಗಬೇಡಿ, ಕಳ್ಕೊಂಬಿಡಿ. ಸಪ್ತಾಹ ಸೇವೆ ಮಾಡೋದ್ರ ಬಗ್ಗೆ ಹೇಳ್ತೀನಿ, 7 ದಿವಸಗಳ ಕಾಲ. ಅದೂ ಆಗಲಿಲ್ವ, ಅಲ್ಲೂ ಪೀರಿಯಡ್ಸ್ ಪ್ರಾಬ್ಲಮ್ ಇದೆಯಾ, 3 ದಿವಸಗಳ ಸೇವೆ ಕೂಡ ಮಾಡಬಹುದು. ಎಲ್ಲ ವಿಡಿಯೋಸನ್ನು ಅಪ್ಲೋಡ್ ಮಾಡ್ತೀನಿ. ಚಾನಲನ್ನು ನಿರಂತರವಾಗಿ ವೀಕ್ಷಣೆ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಅಲ್ಲೊಂದು ಬೆಲ್ ಬಟನ್ ಕಾಣುತ್ತೆ ನಿಮಗೆ, ಅದನ್ನು ಒತ್ಕೊಂಡ್ರೆ ನಾನು ಏನೇ ವಿಡಿಯೋ ಹಾಕೋದು ನಿಮಗೆ ಆವಾಗ ತತ್ಕ್ಷಣಕ್ಕೆ ನಿಮಗೆ ನೋಟಿಫಿಕೇಷನ್ ಬಂದುಬಿಡುತ್ತೆ. ಆವಾಗ ಯಾವ ವಿಡಿಯೋ ಕೂಡ ಮಿಸ್ ಆಗೋದಿಲ್ಲ. ಯಾರೆಲ್ಲ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಬಹಳಷ್ಟು ಉತ್ತಮ ವಿಚಾರಗಳೊಂದಿಗೆ ನೆಕ್ಸ್ಟ್ ವಿಡಿಯೋನಲ್ಲಿ ಬರ್ತೀನಿ. ನಮಸ್ಕಾರ.